ಶೋ ಮೂಲಕ ಕೆ ವಿ ಗೌತಮ್ ನಾಮಪತ್ರ ಸಲ್ಲಿಕೆ. ಉಸ್ತುವಾರಿ ಸಚಿವ ಸುರೇಶ್, ಎಂಸಿ ಸುಧಾಕರ್, ಕೆಎಚ್ ಮುನಿಯಪ್ಪ ಸೇರಿ ಹಾಲಿ ಮಾಜಿ ಶಾಸಕರ ಸಾಥ್. ಚಿಂತಾಮಣಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಜಿಲ್ಲಾ ಕೇಂದ್ರದಲ್ಲಿ ಬೃಹತ್ ಕಾರ್ಯಕರ್ತರ ಮೆರವಣಿಗೆ ಮೂಲಕ ಶಕ್ತಿ ಪ್ರದರ್ಶನ ನಡೆಸಿ ತಮ್ಮ ಉಮೇದುವಾರಿಕೆಯಲ್ಲಿ ಜಿಲ್ಲಾ ಚುನಾವಣಾ ಅಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದರು. ಕೆವಿ ಗೌತಮ್ಗೆ ಸಚಿವರಾದ Byrathi Suresh, doctor M C Sudhakar, K H Muniyappa, ಶಾಸಕರಾದ ಕೊತ್ತೂರು ಮಂಜುನಾಥ್, ರೂಪಾ ಶಶಿಧರ್, ಎಂಎಲ್ಸಿ ಅನಿಲ್ ಕುಮಾರ್, ನಸೀರ್ ಅಹಮದ್, ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಅಂಜನಪ್ಪ ಸೇರಿದಂತೆ ಜಿಲ್ಲೆಯ ಹಿರಿಯ ಕಾಂಗ್ರೆಸ್ ಮುಖಂಡರು, ಜನಪ್ರತಿನಿಧಿಗಳು ಮತ್ತಿತರರು ಜೊತೆಯಾದರು. ನಾಮಪತ್ರ ಸಲ್ಲಿಕೆಗೂ ಮುನ್ನ ಕೆವಿ ಗೌತಮ್ ಕೋಲಾರಮ್ಮ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ನಂತರ ಕ್ಲಾಕ್ ಟವರ್ ದರ್ಗಾ ಭೇಟಿ ನೀಡಿದ್ರು. ಅಂಬೇಡ್ಕರ್ ಪುತ್ಥಳಿ, ಮಹಾತ್ಮ ಗಾಂಧೀಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ಕಾರ್ಯಕರ್ತರೊಂದಿಗೆ ಬೃಹತ್ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದ ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಸಚಿವ K H Muniyappa, doctor M C Sudhakar ಮತ್ತಿತರರು ಕೇಂದ್ರದ ಬಿಜೆಪಿ ಧೋರಣೆಯನ್ನು ತರಾಟೆಗೆ ತೆಗೆದುಕೊಂಡರು. ಬಿಜೆಪಿ ಜಾತಿ ಧರ್ಮ ಹೆಸರಲ್ಲಿ ದೇಶ ಸಮಾಜವನ್ನು ಒಡೆದು ಆಳುತ್ತಿದೆ. ರಾಜ್ಯ ಸರ್ಕಾರ ನುಡಿದಂತೆ ನಡೆದಿದ್ದು ಐದು ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸುತ್ತಿದೆ. ಬಿಜೆಪಿ ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ರನ್ನು ಗೆಲ್ಲಿಸುವಂತೆ ನಾಯಕರು ಕರೆ ನೀಡಿದರು. ಬಿಜೆಪಿಯಿಂದ ರಾಜ್ಯಕ್ಕೆ ಭಾರಿ ಪ್ರಮಾಣದಲ್ಲಿ ಅನ್ಯಾಯವಾಗುತ್ತಿದ್ದು, ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಪಾಲು ಪಡೆಯಲು ಕೇಂದ್ರ ಮಟ್ಟದಲ್ಲಿ ಹೋರಾಟ ನಡೆಸುತ್ತೇನೆ. ಕ್ಷೇತ್ರದ ಧ್ವನಿಯಾಗಿ ರಾಜ್ಯದ ಪರ ಕೇಂದ್ರದಲ್ಲಿ ಹೋರಾಟ ಮಾಡುತ್ತೇನೆ. ಇದು ಅತ್ಯಂತ ಪ್ರಮುಖ ಚುನಾವಣೆ. ಪ್ರತಿಯೊಂದು ಮನೆಗೂ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿವೆ. ರಾಜ್ಯ ಸರ್ಕಾರಕ್ಕೆ ನಾಲ್ಕು ವರ್ಷಗಳು ಅಧಿಕಾರದ ಅವಧಿ ಇದ್ದು, ಸಂಸದರಿಗೆ ಐದು ವರ್ಷಗಳ ಅವಧಿ ಇರಲಿದೆ. ನಿಮ್ಮ ಸೇವೆಗೆ ಇದೊಂದು ಸದಾವಕಾಶ ಎಂದು ಕೈ ಅಭ್ಯರ್ಥಿ ಕೆವಿ ಗೌತಮ್ ಹೇಳಿದರು.
ಸಮರ್ಪಯಾಮಿ, ರಕ್ಷಾಂ ಧಾರಯಾಮಿ. ಜೈ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ನಿಮ್ಗೋಸ್ಕರ ಊಟ ಎಲ್ಲ ಬಿಟ್ಟು.
ರಾಜು, ಸ್ವಲ್ಪ ಜಾಗ ಬಿಡು, ಸ್ವಲ್ಪ ಹಿಂದೆ ಬನ್ನಿ ಸರ್.
ಕಾಂಗ್ರೆಸ್ ಸನ್ಮಾನ್ಯ ಗೌತಮ್ ಅವರನ್ನ ಅಭ್ಯರ್ಥಿಯಾಗಿ ಮಾಡಿದೆ. ನಾವೆಲ್ಲರೂ ಒಟ್ಟಿಗೆ ಸೇರಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕಾಗಿದೆ. ತತ್ವಗಳ ಸಿದ್ಧಾಂತದಿಂದ ಈ ಪಕ್ಷ ನೂರ ಮೂವತ್ತು ನಲವತ್ತು ವರ್ಷ ಕೆಲಸ ಮಾಡಿದೆ. ಯುವಕ ಎನ್ ಎಸ್ ಯು ಇಂದ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ, ನಿಷ್ಠೆಯಿಂದ ಕೆಲಸ ಮಾಡಿದ್ದಾನೆ. ಅಭ್ಯರ್ಥಿಯನ್ನ ನಾವೆಲ್ಲರೂ ಸೇರಿ ಗೆಲ್ಸ್ಕೊಡ್ಬೇಕಾಗಿದೆ. ಹೈಕಮಾಂಡ್ ತೀರ್ಮಾನ ಮಾಡಿದೆ. ಆ ಅಭ್ಯರ್ಥಿನ ಗೆಲ್ಸೋದು ನಮ್ಮ ಕರ್ತವ್ಯ. ನಾವೆಲ್ಲರೂ ಸೇರಿ ಕೋಲಾರನೂ ಚಿಕ್ಕಬಳ್ಳಾಪುರ ಎರಡೂ ಕೂಡ ಜವಾಬ್ದಾರಿ ನಮ್ಮ ಮೂರು ಜನ ಮಂತ್ರಿಗಳು ಕೊಟ್ಟಿದ್ದಾರೆ. ನಾವು ಅದನ್ನು ಕೆಲಸ ಮಾಡ್ತೀವಿ, ಇಬ್ಬರನ್ನೂ ಗೆಲ್ಲಿಸ್ತೇವೆ.
ನಿಮ್ಗೆ ಯಾವ್ದು ಅಸಮಾಧಾನ?
ಅವ್ರು ಯಾವಾಗ ಹೇಳ್ತಾರೆ?
ಅಲ್ಲ, ನಿಮ್ ಕರ್ದಿದ್ದಾರೆ ಸರ್, ನಿಮ್ಮನ್ನ ಆಲ್ರೆಡಿ ಆಹ್ವಾನ
ಸುರೇಶ್
ಮುನಿಯಪ್ಪಣ್ಣವರು ಈಗಾಗಲೇ
ಮಾಡಿದ್ದಾರೆ ನಿಮ್ಮನ್ನ ಅಂತ.
ಒಂದ್ ನಿಮಿಷ ಅವ್ರು
ಮುನಿಯಪ್ಪಣ್ಣವರು
ಸುರೇಶ್ ಸುರೇಶ್
ಮಾತಾಡ್ಬಿಡ್ಲಿ ಸರ್, ನೀವು ಮಾತಾಡ್ಬಿಡಿ,
ಅಲ್ಲ ಅಲ್ಲ ನಾನು ಹೇಳ್ತೀನಿ,
ಅಲ್ಲ ಸರ್, ಆಲ್ರೆಡಿ ಕರ್ದಿದ್ದಾರೆ ಸರ್ ನಿಮ್ಮನ್ನ
ಅವ್ರು ಮಾತಾಡ್ಬಿಡ್ಲಿ ಸರ್. ಅವ್ರು.
ಮುನಿಯಪ್ಪಣ್ಣವರು ಯಾವಾಗ ಹೇಳ್ತಾರೋ ಬರ್ತೀನಿ ಅಂತ ಹೇಳವ್ರೆ,
ಪ್ರಚಾರಕ್ಕೆ.
ಸುರೇಶ್ ಅವ್ರು ಯಾವಾಗ ಹೇಳಿದ್ರೆ, ಅವರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಅವ್ರು ಯಾವಾಗ ಹೇಳಿದ್ರೆ ಅವಾಗ ಬರ್ತೀನಿ, ಕೆಲಸ ಮಾಡ್ತೀನಿ.
ಬರ್ತೀನಿ ಅಂತ ಹೇಳಿದ್ದಾರೆ.
Thank you very much.
Thanks ಅಣ್ಣ.
ಕ್ಷೇತ್ರದ ಅಭ್ಯರ್ಥಿ ನಾಮಪತ್ರವನ್ನ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೆ ವಿ ಗೌತಮ್ ಅವರು ಸಲ್ಲಿಸಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಅವರನ್ನ ಗೆಲ್ಸ್ಕೊಳ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಾಗಿದೆ ಅಂತಕ್ಕಂಥ ನಿಟ್ಟಿನಲ್ಲಿ ಕೆ ಎಚ್ ಮುನಿಯಪ್ಪನವರು ಇರ್ಬೋದು, ಎಲ್ಲರೂ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾ ಇದೀವಿ. ರಮೇಶ್ ಕುಮಾರ್ ಅವರು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಬೆನ್ನು ನೋವಿಗೆ ಚಿಕಿತ್ಸೆ ಪಡೀತಾ ಇದ್ದಾರೆ. ಅವ್ರು ನಾಳೆ ಅಲ್ಲಿಂದ ಬಿಡುಗಡೆ ಆಗ್ತಾರೆ. ನಂತರ ಅವರು ಕೂಡ ನಮ್ಮ ಜೊತೆ ಬರ್ತಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೊಳ್ತೀವಿ.